ಮೊದಲು ಅಭಯಲಕ್ಷ್ಮೀ ನರಸಿಂಹದೇವರು, ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಮತ್ತು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು, ಮೂರೂ ನರಸಿಂಹದೇವರು ತ್ರಿಕೋಣಾಕಾರದಲ್ಲಿ, ಅಂದರೆ ವಜ್ರ ಹೇಗೆ ಕಾಣುತ್ತೋ, ವಜ್ರದ ಆಕಾರ ಹೇಗಿರುತ್ತೋ ಆ ಥರ ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಮಾಮ್ಯಹಂ. ನನ್ನ ಹೆಸರು ವಿ ನರಹರಿ ಆಚಾರ್ ಅಂತ. ಎಲ್ಮೇಲಿ ರಾಘವೇಂದ್ರ ಆಚಾರ್ಯರ ಮೊಮ್ಮಗ ಮತ್ತು ವಾದಿರಾಜಾಚಾರ್ಯವರ ಮಗ. ನಾವು ಮೂರು ತಲೆಮಾರಿಂದ ಈ ಒಂದು ಸ್ತಂಭದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಶ್ರೀ ವಜ್ರಕ್ಷೇತ್ರವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂಚೆ ಅಭಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಇದು ಪ್ರಖ್ಯಾತ ಆಗಿತ್ತು. ಅದಾದಮೇಲೆ ಕಂಬದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ ಪ್ರಖ್ಯಾತಿ ಪಡೆದಿತ್ತು. ಈಗ ಶ್ರೀ ವಜ್ರಕ್ಷೇತ್ರ ಅಂತ ಮೂರು ನರಸಿಂಹ ದೇವರ ಕ್ಷೇತ್ರ ಆಗಿರೋದ್ರಿಂದ ಇದನ್ನು ವಜ್ರಕ್ಷೇತ್ರ ಅಂತ ಕರೀತಾರೆ. ಏನು ಮೂರು ಕ್ಷೇತ್ರ, ಏನು ಮೂರು ನರಸಿಂಹದೇವರ ಕ್ಷೇತ್ರ ಏನಂದರೆ, ಮೊದಲು ಅಭಯಲಕ್ಷ್ಮೀ ನರಸಿಂಹದೇವರು, ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಮತ್ತು ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು, ಮೂರೂ ನರಸಿಂಹದೇವರು ತ್ರಿಕೋಣಾಕಾರದಲ್ಲಿ, ಅಂದರೆ ವಜ್ರ ಹೇಗೆ ಕಾಣುತ್ತೋ, ವಜ್ರದ ಆಕಾರ ಹೇಗಿರುತ್ತೋ ಆ ಥರ ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಇಲ್ಲಿ ಯಾರು ಪ್ರದಕ್ಷಿಣೆ ಮಾಡಿ ನಮಸ್ಕಾರಗಳನ್ನು ಮಾಡ್ತಾರೋ ಅವ್ರಿಗೆ ವಜ್ರದೋಪಾದಿಯಲ್ಲಿ, ಅಂದರೆ ಮೂರು ವಿಧದ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥ ನರಸಿಂಹದೇವರ ಕ್ಷೇತ್ರ ಇದೆ ಅಂದರೆ ಪ್ರಪಂಚದಲ್ಲಿ ಇದೊಂದೇ ಕಡೆ, ಅದೇ ವಿಶೇಷ. ಇನ್ನು ಏನು ಇಲ್ಲಿ ದೇವಸ್ಥಾನದ ವಿಶೇಷ ಏನು, ರಾಘವೇಂದ್ರ ಆಚಾರ್ಯ ಅವರು ಈ ಒಂದು ಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಮತ್ತು ಅಭಯಲಕ್ಷ್ಮೀ ನರಸಿಂಹದೇವರ ಪ್ರತಿಷ್ಠಾಪನೆ ಮಾಡಿದ್ದು, ಮತ್ತು ಕುಬೇರ ಲಕ್ಷ್ಮೀ ನರಸಿಂಹದೇವರ ಪ್ರತಿಷ್ಠಾಪನೆ ಮಾಡಿದ ಉದ್ದೇಶ ಏನಂತಂದರೆ, ಯಾವುದೇ ಜನಗಳ ಸಮಸ್ಯೆಗೆ ಪರಿಹಾರ ಆಗುವ ರೀತಿಯಲ್ಲಿ ಮೂರು ಸಮಸ್ಯೆಗಳಿಗೆ ಪರಿಹಾರ. ಏನು ವಿಶೇಷ ಅಂದರೆ, ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹದೇವರು ಹಣಕಾಸಿಗೆ ಮತ್ತು ಕೋರ್ಟು ಇತ್ಯಾದಿ ಸಮಸ್ಯೆಗಳೇನಾದರೂ ಇದ್ದರೆ, ಹಣ ನೀವು ಕೊಡೋದಿದ್ದರೆ, ನಿಮ್ಗೆ ಯಾರಾದರೂ ಕೊಟ್ಟಿಲ್ಲ, ಈ ಥರ ಯಾವುದೇ ಸಮಸ್ಯೆ ಇದ್ರೂ ಕುಬೇರ ಲಕ್ಷ್ಮೀ ನರಸಿಂಹದೇವರು ಅದನ್ನೇ ಪರಿಹಾರ ಮಾಡಿಕೊಡ್ತಾರೆ. ಇನ್ನು ಅಭಯ ಲಕ್ಷ್ಮೀ ನರಸಿಂಹದೇವರು ಮಂಗಳ ಕಾರ್ಯಗಳೇನಾದರೂ ಅಡ್ಡಿ ಆಗ್ತಾ ಇದೆ, ಆಗ್ತಾ ಇಲ್ಲ, ಮಂಗಳ ಕಾರ್ಯಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ಅಥವಾ ಏನಾದರೂ ಸಂಕಲ್ಪ ಮಾಡಿದೀವಿ ಆ ಸಂಕಲ್ಪ ಸಿದ್ಧಿ ಆಗ್ತಿಲ್ಲ, ಆ ಥರ ಯಾವುದೇ ಸಮಸ್ಯೆ ಇದ್ರೂ ಅಥವಾ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಅಭಯ ಲಕ್ಷ್ಮೀ ನರಸಿಂಹದೇವರು ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಇನ್ನು ದೃಷ್ಟಿದೋಷಗಳಾಗ್ತಾ ಇದೆ, ಮೇಲ್ಮೇಲೆ ಹುಷಾರು ತಪ್ತಾ ಇದ್ದೀರಿ, ಆಮೇಲೆ ನಮ್ಗೆ ಏನಾಗ್ತಾ ಇದೆ ನಮ್ಮ ಜೀವನದಲ್ಲಿ ಗೊತ್ತಾಗ್ತಾ ಇಲ್ಲ, ದುಃಖ ಹೊಂದಿದ್ದಾರೆ ಜೀವನದಲ್ಲಿ ಅನ್ನೋದು ಯಾವುದೇ ಥರ ಇದ್ರೂ ಬಂದು ಸ್ತಂಭದಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋದ್ರೇ ಎಷ್ಟೋ ಅವ್ರಿಗೆ ನೆಮ್ಮದಿಯಾಗಿರೋದು ನಮ್ಮ ಕಣ್ಮುಂದೆ ಕಾಣಿಸಿರೋದು ಇಲ್ಲಿ ವಿಶೇಷ. ಈ ಮೂರು ನರಸಿಂಹದೇವರು ವಜ್ರದೋಪಾದಿಯಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಇದು ಸ್ತಂಭ ಲಕ್ಷ್ಮೀ ನರಸಿಂಹದೇವರು ಅಂತ. ಹಿಂದೆ ಇರೋದು ಸ್ತಂಭ, ಮುಂದೆ ಇರೋದು ನರಸಿಂಹದೇವರ ವಿಗ್ರಹ. ಏನು ಸ್ತಂಭದ ವಿಶೇಷ ಅಂದರೆ, ಹಿಂದೆ ಸ್ತಂಭದಲ್ಲಿ 108 ಸಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತ, ನಾಡಿ ಗ್ರಂಥಗಳು, ಗಿಡಮೂಲಿಕೆಗಳು ಮತ್ತು ಮನುಷ್ಯನ ದೇಹಕ್ಕೆ ಕೆಲಸ ಮಾಡುವಂಥ 108 ಯಂತ್ರಗಳು, ಇದಿಷ್ಟನ್ನು ಹಾಕಿ ಏಕಕಾಲದಲ್ಲಿ ಪ್ರತಿಷ್ಠೆ ಮಾಡಿರೋದು. 108 ಪುಣ್ಯ ತೀರ್ಥಗಳ ಸಂಗ್ರಹದಿಂದ, ಬರೀ ತೀರ್ಥಗಳಿಂದ ಕಟ್ಟಿರುವಂಥ ಸ್ತಂಭ. ಏನು ವಿಶೇಷ, ಯಾಕೆ ಇದು ಸ್ತಂಭದ ನರಸಿಂಹದೇವರು ಅಷ್ಟು ವಿಶೇಷ, ಯಾಕೆ ಪ್ರಪಂಚದಲ್ಲಿ ಇದೊಂದೇ ಕಡೆ ನಿಂತ್ಕೊಂಡು ಪ್ರಾರ್ಥನೆ ಮಾಡೋ ಅವಕಾಶ ಇರೋದು, ಯಾಕಷ್ಟು ವಿಶೇಷ ಅಂದರೆ, ನಮಗೆಲ್ಲರಿಗೂ ಹಿರಣ್ಯಕಶಿಪು ನರಸಿಂಹದೇವರ ಕತೆ ಗೊತ್ತು, ಪ್ರಹ್ಲಾದರಾಜರ ಕತೆ. ಏನು, ಹಿರಣ್ಯಕಶಿಪು ಸಂಹಾರ ಆದಮೇಲೆ ನರಸಿಂಹದೇವರನ್ನು ಶಾಂತ ಮಾಡೋದಕ್ಕೆ ಸಾಕಷ್ಟು ಜನ ಬಂದು, ಸಾಕಷ್ಟು ದೇವಾನುದೇವತೆಗಳು ಬಂದು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಪ್ರಹ್ಲಾದರಾಜರು ಪ್ರಾರ್ಥನೆ ಮಾಡ್ತಾರೆ, ಆಗ ಅಭಯವನ್ನು ಕೊಡ್ತಾನೆ ಭಗವಂತ ಅಂತ. ಆದರೆ ಹಿರಣ್ಯಕಶಿಪು ಸಂಹಾರ ಆದಮೇಲೆ ಪ್ರಹ್ಲಾದರಾಜರು ಬರೋವರೆಗೂ ಬೇರೆ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡುವಾಗ ನರಸಿಂಹದೇವರು ಹೇಗಿದ್ರು ಅಂತ ಒಂದು ಚಿಂತನೆ ಬರುತ್ತೆ. ಹೇಗಿತ್ತು ಅನ್ನೋ ಒಂದು ಕ್ವಶನ್ ಉತ್ಪತ್ತಿ ಆಗೋದು ಸಹಜ. ಈಗಿನ ಮಕ್ಕಳಿಗೆ ಅದಕ್ಕೆ ಉತ್ತರ ಸಿಗ್ಬೇಕಂದ್ರೆ ಈ ಥರ ಇರ್ತಾನೆ ಅಂತ ಹೇಳಬೇಕು. ಈ ಥರ ಇರ್ತಾರೆ ನರಸಿಂಹದೇವರು, ಸ್ತಂಭಿತನಾಗಿರ್ತಾನೆ, ಸ್ತಂಭ ರೂಪದಲ್ಲಿ ಭಗವಂತ ನಿಂತಿರ್ತಾನೆ ಅನ್ನೋ ಉದ್ದೇಶದಿಂದ ಈ ಒಂದು ಸ್ತಂಭ ಲಕ್ಷ್ಮೀ ನರಸಿಂಹದೇವರ ಒಂದು ಚಿಂತನೆ ಬಂದು ಪ್ರತಿಷ್ಠಾಪನೆ ಮಾಡಿದ ಉದ್ದೇಶ. ಆಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾಲಿಗ್ರಾಮಗಳು, ಸುದರ್ಶನಗಳು, ಮತ್ತು ವಿಗ್ರಹಗಾದಿಗಳು, ಮತ್ತು ನಾಡಿಗ್ರಂಥಗಳಂತ ಕರೀತಾರೆ ಅದು, ಆಮೇಲೆ ಗಿಡಮೂಲಿಕೆಗಳು ಎಲ್ಲದನ್ನು ತಂದು ಪ್ರತಿಷ್ಠೆ ಮಾಡಿರೋದು. ಇಲ್ಲಿ ಪದ್ಧತಿ 3 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ, ಸ್ತಂಭದಲ್ಲಿ ನಿಂತು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿದ್ರೆ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋದೊಂದು ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಇವತ್ತು ಕೂಡ ಸುಮಾರು ಒಂದು 70-80 ವರ್ಷಗಳಿಂದ ದೇವಸ್ಥಾನವನ್ನು ನಡೆಸ್ಕೊಂಡು ಬರ್ತಾ ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗೋದನ್ನು ನಾವು ನೋಡಿದ್ದೀವಿ. ಸಾಕಷ್ಟು ಜನಗಳು ಅದರಿಂದ ಸಂತೃಪ್ತಿನೂ ಪಟ್ಟಿದ್ದಾರೆ, ಇನ್ನೂ ಹೆಚ್ಚು ಸೇವೆಗಳನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಇದು ವಿಶೇಷ. ಮತ್ತು ವೈಶಾಖ ಶುದ್ಧ ಪೌರ್ಣಮಿ ದಿನ ಮಾತ್ರ ಕಳಶ ದರ್ಶನ ಆಗುತ್ತೆ. ಮೇಲೆ ಕಳಶ ಇದೆ. ನಾವು ಹೆಂಗೆ ಅಹೋಬಲಂ ಅಲ್ಲಿ ಇರುವಂಥ ನರಸಿಂಹದೇವರನ್ನ ಚಿಂತನೆ, ಉಗ್ರ ನರಸಿಂಹದೇವರ ಒಂದು ಸ್ತಂಭ ಅಂತ ಚಿಂತನೆ ಮಾಡ್ತೀವೋ ಅದೇ ಥರ ಇಲ್ಲೂ ಕೂಡ ಅಲ್ಲಿ ಮೇಲೆ ಕಳಶ ಇದೆ. ಆ ಕಳಶಕ್ಕೆ ಕವಚ ಹಾಕಿರ್ತೀವಿ ಬಾಕಿ ಎಲ್ಲ ದಿನನೂ. ವೈಶಾಖ ಶುದ್ಧ ಪೌರ್ಣಮಿ ದಿನ ಮಾತ್ರ ಆ ಕಳಶ ದರ್ಶನ ಆಗುತ್ತೆ. ಮತ್ತೆ ವೈಶಾಖ ಶುದ್ಧ ಪೌರ್ಣಮಿ ದಿನ ಸ್ತಂಭಕ್ಕೆ ಸಂಪೂರ್ಣ ಅಭಿಷೇಕ ಆಗುತ್ತೆ. ಅದೇ ವಿಶೇಷ. ಈ ತಿಂಗಳು ಮೇ 23ನೇ ತಾರೀಕು ಸ್ತಂಭದ ಅಭಿಷೇಕ ಇದೆ. ಎಲ್ಲ ಭಕ್ತಾದಿಗಳು ಬನ್ನಿ, ಬಂದು ಆ ಸ್ತಂಭದ ಲಕ್ಷ್ಮೀ ನರಸಿಂಹದೇವರ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವತ್ತು ಚಕ್ರಸ್ನಾನ, ತೀರ್ಥ ಸ್ನಾನ, ಎಲ್ಲ ಅವಭೃತ ಸ್ನಾನಗಳನ್ನು ಎಲ್ಲ ಇಲ್ಲೇ ಮಾಡಿಸ್ತೀವಿ. ದೇವಸ್ಥಾನಕ್ಕೆ ಬಂದು ವಿಶೇಷವಾಗಿ ಕಳಶದ ದರ್ಶನ ಮಾಡಿ ಸಕಲ ಪಾಪಗಳನ್ನು ಕಳ್ಕೊಂಡು ಪುಣ್ಯ ಸಂಪಾದನೆ ಮಾಡಿ.